ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿದರು. ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿದರು. ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಜಾರಕಿಹೊಳಿ ಅವರು ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ ಅಂತ. ಹಿಂದಿನ ಸರ್ಕಾರ ಕೆಲಸ ಕೊಟ್ಟೈತಿ. ಸತೀಶ್ ಜಾರಕಿಹೊಳಿ ಅವ್ರ ಕ್ಷೇತ್ರಕ್ಕೂ ಕೊಟ್ಟೇನಿ. ಅವಾಗ ಸತೀಶ್ ಜಾರಕಿಹೊಳಿ ಅನುದಾನ ಐತಿ ಏನು ಹಂಗೆ ಕೆಲಸ ಕೊಡಕತ್ತಿಪ್ಪ ಅಂತ ಕೇಳಬೇಕಿತ್ತಲ್ಲ. ತನ್ನ ಕ್ಷೇತ್ರಕ್ಕೆ ರಸ್ತಾ ಬೇಕು, ಈಗ ಬಿಲ್ ಕೊಡೋಕ್ಕಾಗಲ್ಲ ಅಂದ ಕೂಡಲೇ ಹಿಂದಿನ ಸರ್ಕಾರ ಕೊಟ್ಟೈತಿ. ಹಿಂದಿನ ಸರ್ಕಾರ ಹೋಗಿ 2 ವರ್ಷ ಆಗಕ್ಕೆ ಬಂತು, ಟ್ಯಾಕ್ಸ್ ಕಲೆಕ್ಷನ್ ಎಲ್ಲಿಗೆ ಹೋಯ್ತು, ಏನು ಮಾಡಿದ್ರಿ? ಹಿಂದಿನ ಸರ್ಕಾರದ ಮೇಲೆ ಎಷ್ಟು ದಿವಸ ನೀವು ನೆಪ ಹಾಕವ್ರು?
ಮಾಡಿ BJPಯವರು ತುಪ್ಪ ತಿಂದಿದ್ದಾರೆ. ಆ ಸಾಲದ ಬಡ್ಡಿಯನ್ನ ನಾವು ಕಟ್ತಾ ಇದೀವಿ. ಅದಕ್ಕೆ ಏನೇನು ದಾಖಲೆಗಳು ಬೇಕು ಅದೆಲ್ಲಾನು ಕೂಡ ಒಂದೆರಡು ದಿನದಲ್ಲಿ ತಮ್ಮ ಮುಂದೆ ನಾನು ಇಡ್ತೀನಿ, ನಮ್ಮ ಇಲಾಖೆದು. ಮತ್ತೆ ಇಡೀ ಫೈನಾನ್ಸ್ ಡಿಪಾರ್ಟ್ಮೆಂಟ್ದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಬಜೆಟ್ನಲ್ಲೇ ಅವ್ರು ಹೇಳಿರೋದು ಎಷ್ಟು ಆಲ್ಮೋಸ್ಟ್ ಸಾವಿರಾರು ಕೋಟಿ ರೂಪಾಯಿ ಬಿಲ್ಲನ್ನು ಪೆಂಡಿಂಗ್ ಇಟ್ಬಿಟ್ಟು ಇವ್ರು ಹೋಗ್ಬಿಟ್ಟಿದ್ದಾರೆ ಅಂತ. ಸೊ ಇದೇನು ಇವತ್ತು ಯಾಕೆ ಗುತ್ತಿಗೆದಾರರಿಗೆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಹಿಂದಿನ ಸರ್ಕಾರಗಳಲ್ಲಿ ಇವರು ಮನವೊಲಿಕೆಗೆ ಇವರೇನು ಕಾಮಗಾರಿಗಳು ಯಾವುದೇ ಅನುದಾನ ಇರಲಾರ್ದೆ ಇವರು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಾಗಿತ್ತು, ಆದ್ರೆ ಅದು ಮಾಡಿಲ್ಲ ಇವರು. ಸೊ ಆದ್ರಿಂದ.
ಸರ್ಕಾರ ಅದ್ರ ಪರವಾಗಿ ಕೆಲಸ ಮಾಡ್ದಂತ ಹೇಳಿದ್ರು.
32,000 ಕೋಟಿ ಇನ್ನೂ ಬಾಕಿ ಇದಾವೆ. ಯಾವ ಹಂತದಲ್ಲಿ ಇದು ಬಗೆಹರಿಬಹುದು?
ಸಮಯ ಬೇಕಾಗ್ತದೆ. ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಗ್ರಾಂಟ್ ಇಲ್ಲದೆ ಅವರು ಕಾಮಗಾರಿಗಳನ್ನ ಮಂಜೂರು ಮಾಡಿದ್ದು ಇದು ಮೊದಲನೇ ಮಹಾ ದೊಡ್ಡ ತಪ್ಪಾಗಿದೆ. ಹೀಗಾಗಿ ಅದು ಕೊಡಬೇಕಾದ್ರೆ ಟೈಮ್ ಹಾಗೆ ಆಗುತ್ತೆ. ಸೊ ಹಂತ ಹಂತವಾಗಿ ಕೊಡ್ತೀವಿ ಅವ್ರದ್ದು ಹಣವನ್ನು.
ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನವರು ಈಗಾಗಲೇ ನಮಗೆ ಪತ್ರ ಬರೆದಿದ್ದಾರೆ. ಅವ್ರಿಗೆ ತಕ್ಕಂಥ ಕಷ್ಟ ನಷ್ಟಗಳ ಬಗ್ಗೆ, ತೊಂದರೆಗಳ ಬಗ್ಗೆ ಒಂದು ಸಭೆ ಕರೆದು ಚರ್ಚೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಂತಂದರು. ನಮ್ಮ ಸಮಯ ನೋಡಿ ಅವ್ರಿಗೆ ಅವಕಾಶ ಕೊಡ್ತೀವಿ. ಅವ್ರಿಗೆ ಪ್ರತಿನಿತ್ಯ ನಮ್ಮ ಹತ್ರ ಕಾಂಟ್ರಾಕ್ಟ್ಗಳು ಬರ್ತಾನೆ ಇರ್ತವೆ.
ಸೊ ತಾವು ಈ ಒಂದು ಗಾಂಧಿ ಭಾರತದ ಏನು ಕಾರ್ಯಕ್ರಮ ಇದೆ, ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮವನ್ನು ಏನು ನಾವು ಹಮ್ಮಿಕೊಂಡಿದ್ದೇವೆ, ಅದಕ್ಕೆ ಬಹಳ ದೊಡ್ಡ ಸಂದೇಶವನ್ನು ಇಡೀ ದೇಶಕ್ಕೆ ಕಳಿಸ್ಬೇಕು. ನಾವು ಅವತ್ತಿನ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವ್ರನ್ನ ನಾಯಕತ್ವ ವಹಿಸಲಿಕ್ಕೆ ಯಾವ ರೀತಿ ಕಾರ್ಯಕ್ರಮ ನಡೀತು, ಅದೇ ಜಾಗದಲ್ಲಿ ನಾವು ಒಂದು ಐತಿಹಾಸಿಕವಾದ ಕಾರ್ಯಕ್ರಮವನ್ನು ಕಾರ್ಯಕಾರಿ ಸಮಿತಿ ಮಾಡಿ ಅನೇಕ ತೀರ್ಮಾನವನ್ನು ಮಾಡಿದ್ರು ಕೂಡ ಈಗಾಗಲೇ ನಾವು ನಮ್ಮ ಮುಖಂಡಗಳಿಗೆ ನಾವು ಚರ್ಚೆಯನ್ನು ಮಾಡಿ ಆ.